ಕಾಂಗ್ರೆಸ್ನಲ್ಲಿನ ಕೋಲಾಹಲ ಈಗ ಉಸ್ತುವಾರಿ ಸುರ್ಜೇವಾಲಾರನ್ನ ಸುಸ್ತು ಹೊಡೆಯುವಂತೆ ಮಾಡಿದೆ. ಶಾಸಕರ ಜೊತೆ ಒನ್ ಟು ಒನ್ ಸಭೆ ನಡೆಸಿರೋ ಸುರ್ಜೇವಾಲಾ ಅವರ ಬೇಡಿಕೆಗಳನ್ನ ಕೇಳಿ ಸುಸ್ತು ಹೊಡೆದಿದ್ದಾರೆ. ಹಾಗಾದ್ರೆ ಸುರ್ಜೇವಾಲಾ ಮುಂದೆ ಎಂಎಲ್ಎಗಳ ಇಟ್ಟಂತ ಡಿಮ್ಯಾಂಡ್ ಏನು? ಅಸಮಾಧಾನ ಶಮನ ಮಾಡಲು ಸುರ್ಜೇವಾಲಾ ಹೆಣೆದ ಸೂತ್ರ ಆದ್ರೂ ಏನು? ಡೀಟೇಲ್ಸ್ ಇದೆ.
ಕಾಂಗ್ರೆಸ್ ಕಲಹಕ್ಕೆ ಸುರ್ಜೇವಾಲಾ ಮುಲಾಮು. ಶಾಸಕರ ಡಿಮ್ಯಾಂಡ್ ಕೇಳಿ ಸುಸ್ತಾದ ಉಸ್ತುವಾರಿ. ಶಾಸಕರ ಹಿಟ್ ಲಿಸ್ಟ್ನಲ್ಲಿ ಮಂತ್ರಿಗಳೇ ಫಸ್ಟ್. ಡಿಕೆ ಬೆಂಬಲಿಗರಿಂದ ನಾಯಕತ್ವ ಬದಲಾವಣೆ ಪಟ್ಟು. ಕಾಂಗ್ರೆಸ್ ಶಾಸಕರ ಅಸಮಾಧಾನ ಆಕ್ರೋಶ ತಣಿಸಲು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ನಿನ್ನೆಯಿಂದ ಶಾಸಕರ ಜೊತೆ ಸರಣಿ ಸಭೆ ನಡೆಸುತ್ತಿದ್ದಾರೆ. ಕೆಪಿಸಿಸಿ ಕಚೇರಿಯಲ್ಲಿಂದು ಬರೋಬ್ಬರಿ ಇಪ್ಪತ್ತೊಂದು ಶಾಸಕರ ಅಭಿಪ್ರಾಯ ಸಂಗ್ರಹಿಸಿ ಸುರ್ಜೇವಾಲಾ ಶಾಸಕರ ಬಳಿ ಸುದೀರ್ಘವಾಗಿ ಚರ್ಚೆ ನಡೆಸಿದ್ದಾರೆ. ಒಬ್ಬೊಬ್ಬ ಶಾಸಕರು ಒಂದೊಂದು ರೀತಿ ಸಮಸ್ಯೆ, ಸಚಿವರ ವಿರುದ್ಧ ದೂರು, ಅನುದಾನ ಅಭಿವೃದ್ಧಿ ಕಾಮಗಾರಿಗಳ ವಿಚಾರದ ಬಗ್ಗೆ ಸುರ್ಜೇವಾಲಾ ಮುಂದೆ ಅಳಲು ತೋಡಿಕೊಂಡ ರೀತಿಗೆ ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರೇ ಸುಸ್ತಾಗಿ ಹೋಗಿದ್ದಾರೆ. ಸಿಎಂ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಕಾಂಗ್ರೆಸ್ ಸರ್ಕಾರ ಎರಡು ವರ್ಷ ಅಧಿಕಾರ ಅವಧಿ ಪೂರ್ಣಗೊಳಿಸಿದೆ. ಆದರೂ ಯಶಸ್ವಿಯಾಗಿ ಸರ್ಕಾರ ನಡೆಸಿದ ಸಂಭ್ರಮ ಕೈ ಶಾಸಕರ ಮುಖದಲ್ಲಿ ಕಾಣ್ತಿಲ್ಲ. ಕಾಂಗ್ರೆಸ್ ಶಾಸಕರು ಬಹಿರಂಗವಾಗಿಯೇ ಅನುದಾನ, ಅಭಿವೃದ್ಧಿ, ಸಚಿವರ ತಾರತಮ್ಯದ ಬಗ್ಗೆ ಆಕ್ರೋಶ ಹೊರಹಾಕ್ತಿದ್ದಾರೆ. ಹೀಗಾಗಿ ಶಾಸಕರ ಅಸಮಾಧಾನ ಜೋರಾಗ್ತಿದ್ದಂತೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಶಾಸಕರ ಜೊತೆ ಚರ್ಚೆ ನಡೆಸುತ್ತಿದ್ದಾರೆ. ನಿನ್ನೆ ಏಳು ಶಾಸಕರ ಜೊತೆ ಸಭೆ ನಡೆಸಿದ್ದ ಸುರ್ಜೇವಾಲಾ ಇಂದು ಇಪ್ಪತ್ತೊಂದು ಶಾಸಕರ ಜೊತೆ ಸರಣಿ ಸಭೆ ನಡೆಸಿದ್ರು. ನಿನ್ನೆ ಸುರ್ಜೇವಾಲಾ ಸಭೆಗೆ ಗೈರಾಗಿದ್ದ ರಾಜು ಕಾಗೆ, ಮಾಲೂರು ಶಾಸಕ ನಂಜೇಗೌಡ, ಮಾಗಡಿಯ ಬಾಲಕೃಷ್ಣ, ರಾಮನಗರದ ಇಕ್ಬಾಲ್ ಹುಸೇನ್ ಸೇರಿದಂತೆ ಇಪ್ಪತ್ತೊಂದು ಶಾಸಕರ ಅಳಲು ಆಲಿಸಿದ ಸುರ್ಜೇವಾಲಾ ಶಾಸಕರ ಸಮಸ್ಯೆಗಳನ್ನ ಕೇಳಿಯೇ ಸುಸ್ತಾಗಿ ಹೋಗಿದ್ದಾರೆ.
ನನಗೆ ಮಾತು ಕೊಟ್ಟಿದ್ದಾರೆ. ಡಿ ಕೆ ಸುರೇಶ್ ಅನ್ನೋರು ಕೂಡ ನನಗೆ ಮಾತು ಕೊಟ್ಟಿದ್ದಾರೆ ಒಂದು ಟೈಮಲ್ಲಿ. ಅವ್ರು ಏನು ಮನಸ್ಸು ಮಾಡಿ ದೊಡ್ಡ ನಾಯಕರುಗಳವರು, ಏನು ಬೇಕಾದರೂ ಆಗ್ಬೋದು. ನಾವೆಲ್ಲ ಸಣ್ಣ ಪಣ್ಣ ಕೆ ಎಮ್ ಎಫ್ ಇಲ್ಲ ಒಂದು ಯಾವುದೋ ಬೋರ್ಡೋ ಕೇಳುವಂಥವ್ರು ನಾವು. ಅವ್ರಿಗೇನ್ರಿ ಮನಸ್ಸು ಮಾಡಿದ್ರೆ ಮಂತ್ರಿ ಕೂಡ ಆಗ್ಬೋದು, ಇಲ್ಲ ರಾಜ್ಯಸಭಾ ಮೆಂಬರ್ ಆಗ್ಬೋದು, ಏನು ಬೇಕಾ ನಾವೆಲ್ಲ ಆಗಕ್ಕಾಗ್ತದ. ನಾನು ಹೇಳ್ತಾ ಇರೋದು, ನಾವೊಂದು ನಮ್ಮದೇ ಆದ ಒಂದು ಹಿಸ್ಟ್ರಿನ ಕ್ರಿಯೇಟ್ ಮಾಡ್ಕೊಂಡಿದ್ವಿ ನಾವು. ನಮ್ಮಂಥವ್ರಿಗೇನು ಏನು ಅಡ್ಡ ಬರಲ್ಲ, ಅಂಥವ್ರಿಗೆಲ್ಲ ಇಷ್ಟಪಡಲ್ಲ ಅಂತ ಅನ್ಕೋತ ಆ ಥರ ಏನನ್ನ ಬಂದ್ಬಿಟ್ರೆ ನಾವು ಅವ್ರಿಗೆ ವಿರುದ್ಧವಾಗಿ ಹೋಗುವಂಥ ದೊಡ್ಡ ಮನುಷ್ಯರಲ್ಲ ನಾವು.
ವ್ಯವಸ್ಥೆಗಳು ಸರಿಯಾಗಿ ನಮಗೆ ರೆಸ್ಪೆಕ್ಟ್ ಸಿಗೋದೇ ಇಲ್ಲ, ಸರಿಯಾಗಿ ಮಂತ್ರಿಗಳು ಸ್ಪಂದಿಸಲ್ಲ. ಇವೆಲ್ಲ ಆಮೇಲೆ ಒಂದೊಂದು ಫೈಲ್ಗಳು ವರ್ಷ ವರ್ಷ ಅಲ್ಲೇ ಬಿದ್ದಿರ್ತವೆ, ವರ್ಷ ಆದ್ರೂ ಆ ಫೈಲ್ ಮೂವ್ ಆಗೋದಿಲ್ಲ. ಆಮೇಲೆ ಕೆಲವು ಮತಕ್ಷೇತ್ರದಲ್ಲಿ ಕೆಲವು ಆಶ್ವಾಸನೆಗಳು ಕೊಟ್ಟಿದ್ದೀವಿ, ಅವು ಆಗ್ತಾ ಇಲ್ಲ. ಇದೆಲ್ಲ ಹೇಳಿದ್ದೀವಿ. ಎಲ್ಲರೂ ನನ್ನ ಭಾಳ ಗೌರವದಿಂದ ಕಂಡು ಎಲ್ಲ ವಿಷಯವನ್ನು ತಿಳ್ಕೊಂಡಿದ್ದಾರೆ. ಎಲ್ಲವನ್ನೂ ಒಂದು ಹಂತಕ್ಕೆ ತಂದು ಇತ್ಯರ್ಥ ಮಾಡ್ತೇನೆ ಅಂತ ಹೇಳಿದ್ದಾರೆ.
Thank.
KPCC ಕಚೇರಿಯಲ್ಲಿ ಇಪ್ಪತ್ತೊಂದು ಶಾಸಕರ ಜೊತೆ ಸರಣಿ ಸಭೆ ನಡೆಸಿದ ಸುರ್ಜೇವಾಲಾ ಶಾಸಕರಿಂದ ಸರ್ಕಾರದ ಕಾರ್ಯವೈಖರಿ, ಸಚಿವರ ನಡವಳಿಕೆ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸೇರಿದಂತೆ ಪಕ್ಷ ಸಂಘಟನೆಯ ಬಗ್ಗೆ ಶಾಸಕರಿಂದ ಅಭಿಪ್ರಾಯ ಸಂಗ್ರಹಿಸಿದ್ದಾರೆ. ಇದೇ ವೇಳೆ ಕೆಲ ಶಾಸಕರು ನಾಯಕತ್ವ ಬದಲಾವಣೆ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಅಧಿಕಾರ ಹಂಚಿಕೆ ಬಗ್ಗೆ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ, ನೀವು ಯಾರು ಬಹಿರಂಗವಾಗಿ ಮಾತನಾಡಬೇಡಿ ಎಂದು ಶಾಸಕರಿಗೆ ಸುರ್ಜೇವಾಲಾ ವಾರ್ನಿಂಗ್ ಮಾಡಿದ್ದಾರೆ. ಶಾಸಕರಿಗೆ ಏನೇ ಭಿನ್ನಾಭಿಪ್ರಾಯ ಇದ್ರೂ ಶಾಸಕರು ಪಕ್ಷದ ಚೌಕಟ್ಟಿನಲ್ಲೇ ಚರ್ಚೆ ಮಾಡಬೇಕೆಂದು ಶಾಸಕರಿಗೆ ಎಚ್ಚರಿಕೆ ಸಹ ನೀಡಿದ್ದಾರೆ.
What we deliberate within the party should remain within the party. I have advised our M L As also, if they have a problem, instead of an issue or raising a non-issue in the party, head of the family is P C C president, in the government, head of the family is Chief Minister Mister Siddaramaiah. They can go to our Deputy Chief Minister, who is also P C C president. I've advised them. Number two, I want to again reiterate, uh, my Chief Minister has said, my Deputy Chief Minister has said, there are more than sufficient funds available for development in Karnataka with the government.
ಶಾಸಕರ ಜೊತೆ ಸುದೀರ್ಘವಾಗಿ ಚರ್ಚೆ ನಡೆಸಿರುವ ಸುರ್ಜೇವಾಲಾ ಮುಂದಿನ ದಿನಗಳಲ್ಲಿ ಪಕ್ಷ ಸಂಘಟನೆ ಬಗ್ಗೆ ಗಮನ ಹರಿಸುವಂತೆ ಸೂಚನೆ ನೀಡಿದ್ದಾರೆ. ಆದರೆ ಪಕ್ಷ ಸಂಘಟನೆಗೆ ಬೇಕಾದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರ ಬದಲಾವಣೆ ವಿಚಾರವಾಗಿಯೂ ಶಾಸಕರು ತಮ್ಮ ತಮ್ಮ ಅಭಿಪ್ರಾಯ ಮಂಡಿಸಿದ್ದಾರೆ. ಸಚಿವರ ತಾರತಮ್ಯ, ನಿರ್ಲಕ್ಷ್ಯದ ಬಗ್ಗೆ ದೂರು ನೀಡಿರುವ ಶಾಸಕರ ದೂರಿಗೆ ಸುರ್ಜೇವಾಲಾ ಸಚಿವರಿಗೆ ಎಚ್ಚರಿಕೆ ನೀಡುವುದಾಗಿ ಭರವಸೆ ನೀಡಿದ್ದಾರೆ. ಹೀಗಾಗಿ ಸುರ್ಜೇವಾಲಾ ಜೊತೆ ಶಾಸಕರು ಸಮಾಧಾನವಾಗಿಯೇ ಸಮಸ್ಯೆ ಹೇಳಿದ್ರು. ಈ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೋ ಇಲ್ವೋ, ಈ ಸಭೆ ಕೇವಲ ಸಮಾಧಾನಕ್ಕೆ ನಡೆಸುತ್ತಿರುವ ಸಭೆಯೋ ಅನ್ನೋದು ಪ್ರಶ್ನೆಯಾಗಿದ್ರು ಶಾಸಕರ ಅಳಲು, ಸಮಸ್ಯೆ, ಆಕ್ರೋಶ ಕಂಡು ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಸುಸ್ತಾಗಿದ್ದು ಮಾತ್ರ ಸುಳ್ಳಲ್ಲ. Veeresh Dani, political bureau, Guarantee News.